ನಮ ಶಿವಾಯ ಅಂತ ಬರೀತಾರತ್ತ.
ಹೌದಾ?
ಶಾಂತಿ ಏನ ಹೆಣ್ತಿ ನಮ ಶಿವಾಯ ಅಂತ ಯಾರು ಬರೆಯಂಗಿಲ್ಲತ್ತ.
ಹಾ, ಇವ ಹೇಳ್ತಾನೆ,
ಹೆಣ್ತಿ ನಮ ಶಿವಾಯ ಅಂತ ಬರೆಯಂಗಿಲ್ಲತ್ತ, ಓಂ ನಮ ಶಿವಾಯ ಅಂತ ಬರೀತಾರೋ ಅಂತ ಹೇಳತ್ಯಾರ.
ಇವ ಹೇಳ್ತಾನೆ ಇಲ್ಲಿ ವಿಷಯ. ಯಾರ್ತೀನಿ ಎಷ್ಟು ಮಂದಿ ಹೊತ್ಕೊಂಡು ಹೋಗ್ಯಾರಲೆ.
ಅಲ್ಲ ಸಾವಕಾಸ ಅವಂದು ಓಡಾಡಿದನ ಕಾಯ್ಲತ್ತೇನಂದ್ರ ನೀ ಯಾಕೆ ಟೆನ್ಷನ್ ಮಾಡ್ಕೋತಿ? ನಾ ಅದನ್ನ ಅವನ ಮೇಟಿಗೆ ಹಚ್ಚಲಾಕ.
ಹ್ಞೂ ಯವ್ವ.
ದೈವಕ್ಕೆ ಹೇಳೋದು ಏನಪ್ಪಾ ಅಂದ್ರೆ,
ಏನಂತ ತಂಗಿ?
ಈಗೇನು ಕೂತಲ್ಲೇ ಶಾಂತ ರೀತಿಯಾಗಿ
ಹಾ, ಕೂತಾರ್ಲೆ.
ಹೊತ್ತ ಮುಣಗು ತನಕ ಒಟ್ಟ ದನಗಿ ಮಾಡ್ಲಾರ್ದ ಗಪ್ಪ ಕೂತ ಹಾಡ ಕೇಳೋದಗದು ನಿಮ್ಮದ.
ಹೌದಾ? ಇವ್ರದು ದೈವದ್ದು.
ನಮ್ಮ ಮೌಲಾ ಕಾಕನ ಮೇಟಿಗೆ ಹಚ್ಚೋದಗದು ನಂದ.
ಹಾ, ಮೂರು ಮಂದಿ ಐತೆ ನಮ್ಮದ ಮೆಟ್.
ಯಾಕಂದ್ರೆ ಹೆಣ್ತಿ ನಮ ಶಿವಾಯ ಅಂತ ಬರ್ದಿಲ್ಲ, ಓಂ ನಮ ಶಿವಾಯ ಅಂತ ಬರ್ದಾರ ಅಂತ ಹೇಳ್ದಿ.
ಹಾ, ಹೌದಲ್ಲ?
ಅದರೊಳಗೂ ನನ್ನ ಪಾಲೈತ್ರಿ ಮೌಲಾ ಕಾಕ, ನಿಮಗೆ ತಿಳಿದಿಲ್ರಿ, ನಾ ನಿಮಗದು ಜ್ಞಾನದ ಕಣ್ಣ ತೆರೆದಿಲ್ಲ.
ಹೌದು ಹೌದು.
ಓಂ ನಮಃ, ಓಂ ಅನ್ನುವಂಥ ಶಬ್ದ ಏನು ಕೂಡಿದ್ರ ಅದ್ರ ಓಂ ಅತ್ತಾಗೈತಿ ಅನ್ನೋದು ನಿನಗೆ ಗೊತ್ತಿಲ್ಲ.
ಹಾ, ಗುರುತಿಲ್ಲ ತಂಗಿ.
ಓದ ಮುಂದೆ ಏನು ಒಂದು ಪೂಜೆ ಐತಿ ನೋಡ, ಆ ಪೂಜೆ ನಂದೈತಿ,
ಐತ್ರಲ್ಲ. ಹಾ, ಹೇಳೈತದ.
ಪೂಜೆನ ಹೆಣ್ಣೈತಿ ಅದ.
ಹೌದವ.
ಆ ಪೂಜೆ ತೆಗೆದಿಳ್ರಿ ದಾಂಡಿಗೆ, ಓಂ ಆಗಂಗಿಲ್ಲ, ನಾಯಿಗತ್ಲೆ ಓ ಅನ್ಕೋ ತಿರುಗು ಫಳೆ ಬರ್ತದ.
ಏನಾಗ್ತೈತಿ? ಸೂರು ಹಿಡಿಬೇಕಾಗ್ತೈತಿ.
ಹಂಗ ಆ ಓದ ಮುಂದಿನ ಪೂಜೆ ಅದು ಹೆಣ್ಣಿಂದ ಐತಿ, ಅದನ್ನ ಬಿಟ್ಟು ಮಾಡ್ಕೋರಿ ಕೆಲಸ.
ಹೌದು, ಖರೆ ಐತವ. ಮಾಡ್ರಿ ಬಾ, ಮೂರು ಮಂದಿ ನೋಡೋನು.
ಎಂತ ಹತ್ತ ತಲಿ ರಾವಣಗಾಗಿಲ್ಲ, ತ್ರಿಕಾಲಜ್ಞಾನಿ ರಾಮಗಾಗಿಲ್ಲ, ಹೆಣ್ಣು ಬೇಡ ಹೊಣ್ಣ ಬೇಡ ಮಣ್ಣು ಬೇಡ ತಪ ಮಾಡ್ತಿದ್ದ ವಿಶ್ವಾಮಿತ್ರ, ಅಂತ ವಿಶ್ವಾಮಿತ್ರಗಾಗಿಲ್ಲ.
ಹೌದು ಹೌದು, ಆಗಿಲ್ರಲ್ಲ.
ಬಾಳ್ ಬಾಳ್ ಕೇಳ್ಯಾರ ಪ್ರಶ್ನೆ, ಅವ್ರ ಹೆಂಗ ಕೇಳ್ಯಾರಲ್ಲ ಹಂಗ ತೋಡ್ಕೊಡು ನಡಿ.
ಹಾ, ಹೌದ, ನಡಿಲೇವ.
ಸೃಷ್ಟಿ ಹುಟ್ಟ್ಯದ ಬ್ರಹ್ಮಾಂಡ, ಅದ್ರೊಳಗ ಅರ್ಥ ಐತಿ ಬೌಲಕಕ್ಕ, ಹಂಗ ಇಲ್ರಿ ಮಾತ.
ಹಾ ಹಾ, ಹೇಳೇನ್ರಲ್ಲ. ಬ್ರಹ್ಮಾಂಡ ಹೆಂಗ್ಯವ?
ಬ್ರಹ್ಮ ಪ್ಲಸ್ ಅಂಡ, ಅಂಡ ಅಂದ್ರೆ ಏನು?
ಹಾ, ಅಂಡ ಏನ್ರಿ?
ತತ್ತಿ.
ತತ್ತಿ.
ತತ್ತಿ ಒಳಗೆ ಹುಟ್ಟೈತಿ ನಿನ್ನ ಬ್ರಹ್ಮಾಂಡ.
ಹೌದು ಹೌದಲ್ಲ.
ಮತ್ ತತ್ತಿ ಒಳಗೆ ಹುಟ್ಟೈತಿ ಅಂದ್ರ ತತ್ತಿ ಹೆಣ್ಣೋ ಏನ ಗಂಡೋ?
ಏ ತತ್ತಿ ಹೇಳಲ್ಲ,
ಮತ್ತ ನಿನ್ನ ಪಾಳೆ ಇದ್ರಾಗ ಬೈಲು ಬತ್ತ ನಿಂದು.
ಬೆತ್ತು ಕುಸ್ತಿ ಒಂದು ಬಾಳಿಕಾಯಿ, ಬಾಳಿಕಾಯಿ ಕುಸ್ತಿ ಹಾಕ್ತಿವಿ.
ಅಲ್ಲ, ಬ್ರಹ್ಮಾಂಡ ಬ್ರಹ್ಮ ಪ್ಲಸ್ ಅಂಡ, ಆ ತತ್ತಿ ಒಳಗೆ ಹುಟ್ಟಿದಿ ನೀನು.
ಹಾ ಹಾ, ಅಂಡ. ಹೌದು ಹೌದ್ರಲ್ಲ.
ಬ್ರಹ್ಮ ವಿಷ್ಣು ಮಹೇಶ್ವರ ಆದಿಶಕ್ತಿ ಪ್ರಥಮದೊಳಗೆ ಮೂರು ತತ್ತಿ, ಮೂರು ತತ್ತಿ ಒಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟಬೇಕಾಗ್ಯದ.
ಹೌದು ಹೌದು ಯವ್ವ.
ಇದ ಪ್ರಕೃತಿ ಅನ್ನುವಂಥದ್ದು. ಇದು ಪೃಥ್ವಿ ಹೆಂಗೈತಿ? ಭೂಮಿ ಗೋಲಾಕಾರ ಒಂದು ತತ್ತಿ ಆಕಾರ ಐತಿ.
ಹಾ, ಐತ್ರಲ್ಲ.
ಇದಕ್ಕೆ ಪ್ರಕೃತ ದೇವಿ ಅಂತ ನಾಮ ಬಂದೈತಿ.
ಹೌದ,
ಆ ಪ್ರಕೃತಿ ಒಳಗೆ ಗೋಲಾಕಾರ ಭೂಮಿ, ಭೂಮಿ ಒಳಗನ ಜಗ ಹುಟ್ಟಬೇಕಾಗೈತಿ.
ಖರೆ ಐತಿಯವ್ವ,
ಇದನ್ನ ಬಿಟ್ಟು ಕಡ್ಯಾಕ ಯಾವ ಹುಟ್ಟಿಲ್ಲ.
ಸಾಧ್ಯನೇ ಇಲ್ಲ.
ಅದಕ್ಕಿನ್ನ ಬಸವಣ್ಣಪ್ಪ ಹೆಪ್ಪ ಕೊಟ್ಟಾನು ಅಂತ ಹೇಳತ್ಯಾರು.
ಹಾ ಆ ಹೇಳೇನ್ರಲ್ಲ.
ಅದಕ್ಕೆ ಬಸವಣ್ಣಪ್ಪನ ಬದಲು ಜರ ಮಾತಾಡೋಣ್ರಿ.
ಏ ಮಾತಾಡೋನು.
ಸಣ್ಣಂಗೆ ಮಳಿನೂ ಬತ್ತ
ಹಾ,
ಹೇಳಿ ತಮ್ಮ ಜರ ಡಬ್ ಕಾಸ್ಕೊಂಬರೋ.
ನಡಿಪ ನಡಿತಮ್ಮ, ತಾವೆಲ್ಲ ತಗೊಂಡು ನಡಿ.